ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ಪರೀಕ್ಷಾ ಸರಣಿಯನ್ನು ಮುಂದುವರಿಸೋಣ. ನಿಮಗೆ ಮುಂದುವರೆದ ಭಾಗದಲ್ಲಿ ಮಾಡೆಲ್ ಕ್ವಶನ್ ಪೇಪರ್ 2023ಗೆ ಬಹು ಆಯ್ಕೆಯ ಪ್ರಶ್ನೆ ಯಾವ ರೀತಿ ಬಂದಿದೆ ಅಂತ ನೋಡಿರಿ. ಚಿತ್ರವನ್ನು ಕೊಟ್ಟಿದ್ದಾರೆ, ನೋಡಿದರೆ ಗೊತ್ತಾಗ್ತದೆ. ಶಂಕುವದ ಚಿತ್ರದಲ್ಲಿ ಕೊಟ್ಟಿರುವ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ ನೆನಪಿಸ್ಕೋಬೇಕು. ನಿಮಗೆ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ ಏನು? Pi r into bracket r plus L ಚದರ್ಮಾನಗಳು. ಇದು ಎಲ್ಲೈತೆ ನೋಡ್ಬೇಕು ನೀವು. Pi r into bracket r plus L option ಸಿನಲ್ಲಿದೆ. C ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಮುಂದಿನ ಒಂದು ಪ್ರಶ್ನೆ, ಪಾದದ ತ್ರಿಜ್ಯಗಳು R1 R2 ಮತ್ತು ಎತ್ತರ ಎಚ್ ಆಗಿರುವ ಭಿನ್ನಕದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ P equal to 1/3 pi h into bracket r1 square plus r2 square plus r1 r2. ಭಾಳ ಸತಿ ಇದನ್ನ ಪ್ರಶ್ನೆ ಕೇಳಿದಾರೆ ನೋಡಿ, ಗಟ್ಟಿಯಾಗಿ ನೆನ್ಪಿಟ್ಕೋರಿ ಸೂತ್ರ. ನೆಕ್ಸ್ಟ್ ಒಂದು ಅನ್ವಯಿಕ ಪ್ರಶ್ನೆ ಇದೆ. ಒಂದು ಘನ ಸಿಲಿಂಡರ್ನ ಮೇಲೆ ಒಂದು ಘನಗೋಳವನ್ನು ಕೂರಿಸಿ. ಒಂದು ಸಿಲಿಂಡರ್ ಅದ ಇಲ್ಲಿ, ಒಂದು ಘನ ಸಿಲಿಂಡರ್ ಅದ, ಅದ್ರ ಮೇಲೆ ಒಂದು ರೌಂಡ್ ಗೋಳದ ಟೈಪ್ ಇದೆ. ಅದನ್ನು ಕೂಡಿಸಿ ಚಿತ್ರದಲ್ಲಿರುವಂಗೆ ಒಂದು ಲೋಹದ ನೆನಪಿನ ಕಾಣಿಕೆಯನ್ನು ತಯಾರು ಮಾಡಬೇಕಾಗೈತಿ. ಸಿಲಿಂಡರ್ನ ಭಾಗದ ತ್ರಿಜ್ಯ 6 ಸೆಂಟಿಮೀಟರ್, ಇದು ತ್ರಿಜ್ಯ 6 ಸೆಂಟಿಮೀಟರ್ ಅದ, ಎತ್ತರ 14 ಸೆಂಟಿಮೀಟರ್ ಅದ ಹಾಗೂ ಗೋಳದ ತ್ರಿಜ್ಯ 2.1 ಸೆಂಟಿಮೀಟರ್, ಗೋಳದ ತ್ರಿಜ್ಯ 2.1 ಸೆಂಟಿಮೀಟರ್ ಅದ. ಈ ನೆನಪಿನ ಕಾಣಿಕೆಯನ್ನು ತಯಾರಿಸಲು ಬೇಕಾಗುವ ಲೋಹದ ಪರಿಮಾಣವನ್ನು ಕಂಡುಹಿಡಿಯಿರಿ. ಅಂದ್ರೆ ಇಲ್ಲಿ ಗೋಳದ ಮೇಲ್ಮೈ ವಿಸ್ತೀರ್ಣ ತೆಗಿಬೇಕು ಮತ್ತು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತೆಗಿಬೇಕು. ಸರಿ, ಇಷ್ಟ ಆಗೋದಿಲ್ಲ. ಗೋಳದ ಮೇಲ್ಮೈ ವಿಸ್ತೀರ್ಣ ಮತ್ತು ಪರಿಮಾಣ ಕೇಳ್ತಾನಲ್ಲ ನಾವು. ಲೋಹದ ಪರಿಮಾಣ ಅಂದರೆ ಏನದು? ಘನಫಲ ಕಂಡುಹಿಡಿಬೇಕು. ಲೋಹದ ಪರಿಮಾಣ ಕಂಡುಹಿಡಿಬೇಕಾಗಿತ್ತು ಅಂದರೆ ಘನಫಲ ಕಂಡುಹಿಡಿಬೇಕು. ಅವೆರಡೂ ಥರದ ಘನಫಲ ಕೂಡಿಸ್ಕೋಬೇಕು. ಹಾಗೂ ಗೋಳದ ಮೇಲ್ಮೈಗೆ ಚಿನ್ನದ ಬಣ್ಣವನ್ನು ಹಚ್ಚಲು ಪ್ರತಿ ಚದರ ಸೆಂಟಿಮೀಟರ್ಗೆ 10 ಪೈಸೆಯಂತೆ ತಗಲ್ತಕ್ಕಂಥ ಖರ್ಚು. ಗೋಳದ ಮೇಲ್ಮೈಗೆ, ಸಿಲಿಂಡರ್ಕಲ್ಲ, ಮ್ಯಾಲೆ ಏನಿದೆ ಕೆಳಗೆ ಸಿಲಿಂಡರ್ದ ಬೇಸ್ ಐತೆ, ಅದು ಲೋಹದ ಐತಿ, ಮ್ಯಾಲಿಂದು ಲೋಹದ ಐತೆ. ಆದರೆ ಮ್ಯಾಲಿಂದ ಕಷ್ಟ ಗೋಲ್ಡ್ ಪ್ಲೇಟಿಂಗ್ ಮಾಡೋದೈತಿ. ಆ ಲೋಹದ ಯಾವುದು ಚಿನ್ನದ ಲೇಪನ ಮಾಡೋಕೆ ಬಣ್ಣ ಹಚ್ಚಕ್ಕೆ ಪ್ರತಿ ಚದರ ಸೆಂಟಿಮೀಟರ್ಗೆ 10 ಪೈಸೆ ಖರ್ಚಾಗ್ತೈತೆ. ಹಂಗಂದ್ರೆ ಖರ್ಚು ಎಷ್ಟು ಕೇಳ್ತಾನಂದ್ರೆ ಈ ಮ್ಯಾಲಿನ ಚೆಂಡಿನ ಆಕಾರದ ಏನು ಅದು ಮೊಮೆಂಟ್ ಐತಲ್ಲ, ಅದ್ರದ್ದಷ್ಟೇ ಏನು ಮಾಡ್ಬೇಕು ನೀವು ವಿಸ್ತೀರ್ಣ ತಗೋಬೇಕು. ಆ ವಿಸ್ತೀರ್ಣಕ್ಕೆ 10 ಪೈಸೆದಂಗೆ ಗುಣಿಸಿದ್ರೆ ನಿಮ್ಗೆ ಅಮೌಂಟ್ ಸಿಗ್ತದೆ. ಇದಿಷ್ಟು ಒಂದು ತಿಳುವಳಿಕೆ ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ. ಲೆಕ್ಕಾಚಾರಗಳನ್ನ ಮಾಡೋಣ, ಸ್ವಲ್ಪ ಮುಂದುವರ್ಸೋಣ ನೋಡ್ರಿ. ಸರಿ, ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ಮೊದಲಿಗೆ ಸಂಗ್ರಹ ಮಾಡ್ಕೊಳ್ಳೋಣ. ಬರೀ ಎಲ್ಲರೂ ಸಿಲಿಂಡರ್ನ ಭಾಗ ಅಥವಾ ಸಿಲಿಂಡರ್ ಅಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಏನೇನು ದತ್ತಾಂಶಗಳಿದಾವೆ ನೋಡ್ರಿ. ಪಾದದ ತ್ರಿಜ್ಯ ಅಥವಾ ಸಿಲಿಂಡರ್ನ ತ್ರಿಜ್ಯ ಎಷ್ಟದ? 6 ಸೆಂಟಿಮೀಟರ್ ಅದ. ಆರ್ ಈಕ್ವಲ್ ಟು ಅದನ್ನು R1 ಅಂತ ಬರ್ರಿ ಆದಷ್ಟು. R1 equal to 6 centimetre. ಆಮೇಲೆ ಎತ್ತರ H1 H2 ಏನು ಅವಶ್ಯಕತೆ ಇಲ್ಲ, ಇರೋದು ಒಂದೇ ಎತ್ತರ ಬರ್ತದೆ, ಅದಕ್ಕೇನು ಎತ್ತರ ಬರೋದಿಲ್ಲ. ಅಂದರೆ ಎಷ್ಟು ಸೆಂಟಿಮೀಟರ್ ಆಗ್ತದೆ? 14 ಸೆಂಟಿಮೀಟರ್ ಇದ್ರದ್ದು ಎತ್ತರ ಅದ ಸಿಲಿಂಡರ್ನ ಭಾಗಕ್ಕೆ ಸಂಬಂಧಪಟ್ಟ. ಇನ್ನು ಗೋಳ ಐತಲ್ಲ ಮ್ಯಾಲೆ, ಗೋಳವನ್ನು ಘನಗೋಳ, ಆ ಘನಗೋಳ ಅದಲ್ಲ, ಆ ಘನಗೋಳಕ್ಕೆ ಸಂಬಂಧಪಟ್ಟಂಗೆ ತ್ರಿಜ್ಯ ಅದನ್ನ R2 ತೊಗೊಳ್ರಿ, 2.1 ಸೆಂಟಿಮೀಟರ್ ಅದ. ಅಂದರೆ ಇದನ್ನು 21/10 ಅಂತ ಬರ್ಲಿಕ್ಕೆ ಆಗ್ತದಲ್ಲ, 21/10 ಸೆಂಟಿಮೀಟರ್. ಹಿಂಗೆ ಯೂಸ್ ಮಾಡೋಣ. ನೆಕ್ಸ್ಟ್ ಈ ಅನ್ವಯ ಪೈಸೆ ಲೆಕ್ಕ ಆಮೇಲೆ ನೋಡೋಣ. ಈಗ ಮೊದಲನೇ ಕೆಲಸ ಈ ಮೂಮೆಂಟು ತಯಾರು ಮಾಡೋಕೆ, ಈ ಒಂದು ಏನು ಮೂಮೆಂಟ್ ಐತಲ್ಲ ಇದನ್ನು ತಯಾರು ಮಾಡೋಕೆ ಲೋಹದ ಪರಿಮಾಣ ಅಂದ್ರೆ ಘನಫಲ ಕಂಡುಹಿಡಿಬೇಕು. ಲೋಹದ ಎಷ್ಟು ಲೋಹದ ಪರಿಮಾಣ ಬೇಕಾಗ್ತೈತೆ ಅನ್ನೋದು ಕಂಡುಹಿಡಿಬೇಕು. ಈಗ ಬೇಕಾಗುವ ಲೋಹದ ಪರಿಮಾಣ ಈಕ್ವಲ್ ಟು ಬೇಕಾಗುವ ಲೋಹದ ಪರಿಮಾಣ, ಲೋಹದ ಪರಿಮಾಣ ಇಲ್ಲಿ ನೀವು ಎರಡು ರೀತಿ ಬರಿಬೇಕು. ಬೇಕಾಗ್ತಕ್ಕಂತಹ ಲೋಹದ ಪರಿಮಾಣವನ್ನು ನೋಡ್ರಿ, ಬೇಕಾಗ್ತಕ್ಕಂತಹ ಲೋಹದ ಪರಿಮಾಣ ಈಕ್ವಲ್ ಟು ಇಲ್ಲಿ ನೀವು ಏನೇನು ಬರಿಬೇಕು? ಸಿಲಿಂಡರಿನ ಪರಿಮಾಣ ಪ್ಲಸ್ ಗೋಳದ ಪರಿಮಾಣ. ಅಂದರೆ ಸಿಲಿಂಡರ್ನ ಘನಫಲ, ನಾನು ಸಿಲಿಂಡರಿನ ಭಾಗದ ಘನಫಲ ಪ್ಲಸ್ ಏನು ಬರಿಬೇಕು? ಗೋಳದ ಘನಫಲ, ಗೋಳದ ಘನಫಲ. ಇವೆರಡೂ ಸೇರಿದಾಗ ನಮಗೆ ಬೇಕಾಗಿರ್ತಕ್ಕಂಥ ಲೋಹದ ಒಂದು ಪರಿಮಾಣ ಸಿಗ್ತದೆ. ಸಿಲಿಂಡರ್ನ ಘನಫಲಕ್ಕೆ ಸೂತ್ರ, ಸಿಲಿಂಡರ್ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್, ಇಲ್ಲಿ ಪೈ R1 square H ಬರೀರಿ. ಗೋಳದ ಘನಫಲ 4/3 pi r square or r cube, r cube. ಇಲ್ಲಿ R2 ಬರಿಬೇಕಲ್ಲ, R2 ತೊಗೊಂಡಿದ್ರಿ, ಗೋಳಕ್ಕೆ R2 ತೊಗೊಂಡಿದ್ದೀವಿ. ಬೆಲೆಯನ್ನು ಪೈ ಅಷ್ಟು ಹೊರಗೆ ತೆಗೆಯೋನು ನೋಡಿರಿ. R1 square h plus 4/3 R2 raise to 3. ಸ್ವಲ್ಪ ಲೆಕ್ಕಾಚಾರಗಳನ್ನ ಎಚ್ಚರಿಕೆಯಿಂದ ಮಾಡಬೇಕಿಲ್ಲಿ. ಪೈ 22/7 ಹಾಕ್ರಿ. R1 ಅಂದರೆ ಎಷ್ಟದ? 6 ಅದ. 6 ಇಂಟು 6, ಇದರ ಎತ್ತರ 14 ಅದ, ಪ್ಲಸ್ 4/3 ಇಂಟು R2.
21/10 ಹೌದಾ ಇಲ್ಲ? 21/10 ಎಷ್ಟು ಸಲ ಬರಿಬೇಕು? 3 ಸಲ ಬರಿಬೇಕು. 21/10 into 21/10 into 21 upon 10 ಬರೀರಿ. 3 ಒಂದಲೇ 3 7 ಐದನ್ನ ಕಡ್ತಾ ಹೊಡೀರಿ. 3 1 ಜ 3 7 ಜ ಕಡ್ತಾ ಹೊಡೆದ್ರಿ. 6 ಆರ್ಲೆ 36, ಆಮೇಲೆ 14, 36 14 ಗುಣಿಸಿ ಹೇಳ್ರಿ. 36 ಇಂಟು 14 ಹೇಳ್ಬೇಕು ನೀವೇ. 504 ಪ್ಲಸ್ 4 7 28, ಅದು 441. 441ಕ್ಕೆ 28ಲೆ ಗುಣಿಸ್ರಿ. 441 ಇಂಟು 28, 12348 ಬರ್ತದ ನೋಡ್ರಿ. ಗುಣಾಕಾರ ಮಾಡಿ ನೋಡ್ರಿ ಎಲ್ಲರೂ. ಹಂಗೆ ಸುಮ್ಮನೆ ಹ್ಞೂ ಅನ್ಬೇಡ್ರಿ, ಬರೀರಿ, ಗುಣಾಕಾರ ಮಾಡಬೇಕು. 441 ಇಂಟು 28, 12,348 ಬಂತು. Confirmed. Divided by 1000, divided by 1000. ಸರಿ, 22/7 ನೋಡ್ರಿ. ಇನ್ನು 22 7 ಅಂಶ ಬ್ರಾಕೆಟ್, ಇದು 504 ಹಂಗೆ ಇರಲಿ. 504 ಪ್ಲಸ್ ಸಾವಿರಲೆ ಭಾಗಿಸ್ಕೋಬೇಕು. ಇದಕ್ಕೆ ಸಾವಿರಲೆ ಭಾಗಿಸಿದ್ರೆ 3 ದಶಮಾಂಶ ಸ್ಥಾನ ಹಿಂದೆ ಬರ್ತದೆ. 1 2 3 ತಂದ್ರೆ 12.348, 12.348. 22/7 ಇಂಟು 504ಕ್ಕೆ 12.348 ಕೂಡಿಸಿದ್ರೆ 516.348. ಈ 22ಕ್ಕೆ 516.348ಲೆ ಗುಣಿಸ್ರಿ. ಗುಣಿಸಿದ್ರೆ 11359, 11359.48 ಬರ್ತದೆ. ಇದಕ್ಕೆ ಒಳ್ಳೆ ಭಾಗಿಸ್ರಿ. ಇದನ್ನ ನೇರವಾಗಿ ಬರ್ದಿದ್ದೀನಿ ನಾನು. 11359.48 ಡಿವೈಡೆಡ್ ಬೈ 7 ಭಾಗಾಕಾರ ಮಾಡಿ ಹೇಳಬೇಕು. ಘನಫಲ, ಅದು ಪರಿಮಾಣ, ಲೋಹದ ಪರಿಮಾಣ, ಬೇಕಾಗತಕ್ಕಂತಹ ಲೋಹದ ಪರಿಮಾಣ
1622.7.
1622.78, 1622.78 cubic centimetre ಘನಮಾನಗಳು ಬರಿಬೇಕು. ಇಲ್ಲಿಗೆ ಮುಗಿಲಿಲ್ಲ. ಆ ಮ್ಯಾಲಿಂದ ಚೆಂಡಿನ ಆಕಾರದೇನು ಮೊಮೆಂಟು ಶೋ ಐತಲ್ಲ, ಅದಕ್ಕಷ್ಟ ಚಿನ್ನದ ಲೇಪನ ಮಾಡೋದೈತಿ. ಅದು ಒಂದು ಚದರ ಸೆಂಟಿಮೀಟ್ರಿಗೆ ಎಷ್ಟು ರೇಟ್ ಅದರದ? 10 ಪೈಸೆ ಅಲ್ಲ. ಒಂದು ಚದರ ಸೆಂಟಿಮೀಟ್ರಿಗೆ 10 ಪೈಸೆ ಅಂತ ತಗೊಳ್ಳಿ ವೆಚ್ಚ. ನೋಡಿ, ಅದಕ್ಕಷ್ಟ ನೀವು ವಿಸ್ತೀರ್ಣ ತಗೋಬೇಕು ಮೊದಲಿಗೆ. ಅದಕ್ಕಷ್ಟೇ ಏನು ಮಾಡಬೇಕು? ವಿಸ್ತೀರ್ಣ ತಗೋಬೇಕು, ಎಲ್ಲಕ್ಕೂ ಅಲ್ಲ. ಮ್ಯಾಲಿನ ಚೆಂಡಿನ ಆಕಾರದ ಏನು ಶೋ ಐತಲ್ಲ ಮೊಮೆಂಟೋಕ, ಆ ಏನು ಒಂದು ಇದು ಮಾಡತ್ತಾರಲ್ಲ ಪ್ರಶಸ್ತಿ ಕೊಡಾಕ, ಆ ಮ್ಯಾಲಿನ ಭಾಗಕ್ಕಷ್ಟ ನಾವು ಚಿನ್ನದ ಲೇಪನ ಮಾಡೋದು. ಅಂದ್ರೆ ಏನು ಮಾಡ್ಬೇಕೀಗ? ಗೋಳದ್ದು ಏನು ಮಾಡಬೇಕು? ಗೋಳಕ್ಕೆ ಸಂಬಂಧಪಟ್ಟಂಗೆ ಏನು ಕಂಡು ಹಿಡ್ಕೋತಾರೆ? ವಿಸ್ತೀರ್ಣ ತಗೋತಾರೆ ಇಲ್ಲ? ಈಗ ಬರೀರ್ ಮುಂದೆ ಗೋಳದ ವಿಸ್ತೀರ್ಣ ಇಕ್ಕೊಂಡು, ಗೋಳದ ಭಾಗದ ಒಂದು ವಿಸ್ತೀರ್ಣ 4 pi r square ಬರೀತಾರೋ, 4 pi r2 square ಬರೀತಾರೆ. R2 square ಬರಿಬೇಕು. 4 into 22 by 7 into R2 ಬೆಲೆ 21 by 10. ಎರಡು ಸಲ ಬರೀ, 21 upon 10. ಏಳು ಒಂದಲೇ ಏಳು ಮೂರಲೆ. ಅಂಶದಾಗಿನ ಎಲ್ಲ ಗುಣಸ್ರಿ, ಎಷ್ಟು ಬರ್ತದೆ ನೋಡ್ರಿ. ಛೇದದೊಳಗೆ 100 ಬರೀನು, 100 ಇಡು ಛೇದದೊಳಗೆ. ಅಂಶದಾಗಿನೂ ಎಲ್ಲ ಬೆಲೆಗಳನ್ನ ಗುಣಿಸ್ರಿ. 88 ಆಮೇಲೆ 63, 88 63 ಗುಣಿಸ್ಬೇಕು.
5 5 4 4.
5 5 4 4 ಕರೆಕ್ಟ್ ಐತೆ ನೀವು ಹೇಳಾಕತ್ತದ. 5544 divided by 100 ಅಂದ್ರೆ 55.44 ಚದರ ಸೆಂಟಿಮೀಟರ್. ಇಷ್ಟು ವಿಸ್ತೀರ್ಣ ಏನಾಕೈತಿ ಆ ಗೋಳದ ಭಾಗದ. ಒಂದು ಚದರ ಸೆಂಟಿಮೀಟರ್ಗೆ ಚಿನ್ನದ ಲೇಪನದ ಖರ್ಚು, ಚಿನ್ನದ ಲೇಪನದ ಖರ್ಚು ಅಥವಾ ವೆಚ್ಚ 10 ಪೈಸೆ ಅಲ್ಲ. 10 ಪೈಸೆ ಅಂದರೆ ಎಷ್ಟು ರೂಪಾಯಿ ಇದೆ? 10 ಅಪಾನ್ 100 ಅಲ್ಲ, ರೂಪಾಯಿದಾಗ ಬರೆದ್ಬಿಡ್ರಿ. ಅಂದ್ರೆ 0.1 ರುಪೀಸ್. ಒಂದು ಚದರ ಸೆಂಟಿಮೀಟ್ರಿಗೆ 0.1 ರುಪೀಸ್ ಖರ್ಚಾಗ್ತೈತಿ. ಟೋಟಲ್ ಎಷ್ಟೈತೆ ನೋಡ್ರಿ, 55.44 ಚದರ ಸೆಂಟಿಮೀಟರ್ಗೆ ಚಿನ್ನದ ಲೇಪನ ಮಾಡಲಿಕ್ಕೆ ಖರ್ಚು 0.1 ಅಥವಾ ಹಿಂಗೆ 1/10 ಇದ್ದರೆ ಅನುಕೂಲ ಇರ್ತದ, ಇರಲಿ. 0.1 into 55.44 ಅಂದ್ರೆ 0.1 ಅಂದರೆ ಇದು 1/10. 1/10 ಅಂದ್ರೆ ಒಂದು ಸ್ಥಾನ ಮತ್ತೆ ಸರಿತೈತಿ. 5.544 ರುಪೀಸ್, 5.5 ರೂಪಾಯಿ ಅಂದ್ರೆ 5.5 ರೂಪಾಯಿ ಬೇಕು. ಗೊತ್ತಾಯ್ತಲ್ಲ? ಅರ್ಥ ಮಾಡ್ಕೊಂಡ್ರಿ ಎಲ್ಲರೂ ಇದನ್ನ? ಸ್ವಲ್ಪ ನೋಡ್ರಿ, ಇಲ್ಲಿ ಹಿಂಗೆ ದಶಮಾಂಶದಾಗ ಬಂದಾಗ ನೀವು ಗೊಂದಲಕ್ಕೆ ಈಡಾಗ್ತೀರಿ, ಸ್ವಲ್ಪ ಕಷ್ಟ ಅನಿಸ್ತೈತಿ. ಆದ್ರೆ ಅವು ಚಾಯ್ಸ್ ಇಲ್ಲ. ಎಲ್ಲ ಲೆಕ್ಕಗಳನ್ನು ಎಲ್ಲ ಸಂದರ್ಭದೊಳಗೆ ಫೇರ್ ವ್ಯಾಲ್ಯೂ ಬರುವಂಗೆ, ಪೂರ್ಣ ಬೆಲೆಯಲ್ಲಿ ಬರುವಂಗೆ ಕೊಡ್ತಾರಂತ ಹೇಳಲಿಕ್ಕೆ ಆಗೋದಿಲ್ಲ. ದಶಮಾಂಶದಲ್ಲಿ ಬಂದ್ರೂ ಕೂಡ ಗಾಬರಿ ಆಗಬಾರ್ದು. ಸಂದರ್ಭ ಏನೈತಲ್ಲ ಅದಕ್ಕೆ ತಕ್ಕಂಗೆ ಸರಿಯಾಗಿ ಲೆಕ್ಕಾಚಾರಗಳನ್ನ ಮಾಡ್ತಾ ಸಾಗಬೇಕು. ಮುಂದಿನ ಪ್ರಶ್ನೆ Preparatory 2023 ಪ್ರಾರಂಭ ಆಗ್ತದೆ. ಇಲ್ಲಿ ಒಂದು ಘನ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಗೋಳ ಅಲ್ಲ, ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನು? ಪೂರ್ಣಗೋಳದ 4 pi r square. ಅರ್ಧಗೋಳ ಅಂದರೆ ಅದಕ್ಕೆ ಎರಡನೇ ಭಾಗಿಸ್ರಿ, ಎಷ್ಟು? 2 pi r square ಚದರ್ಮಾನಗಳು. ಚದರ್ಮಾನಗಳು ಇಲ್ಲಿ ಎಲ್ಲಿದೆ ಇದು? 2 pi r square option ಡಿದಾಗ ಐತಲ್ಲ, 2 pi r square ಚದರ್ಮಾನಗಳು.
ಮುಂದಿನ ಪ್ರಶ್ನೆ, ಆರ್ ತ್ರಿಜ್ಯ ಎಚ್ ಎತ್ತರ ಇರತಕ್ಕಂಥ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ 2 pi r into bracket ಏನು ಆರ್ ಪ್ಲಸ್ ಎಚ್ ಚದರ್ ಮಾನಗಳು. ವಿಸ್ತೀರ್ಣ ಐತಿ, ಅದಕ್ಕೆ ನಾವೇನು ಬರಿಬೇಕು? ಚದರ್ ಮಾನಗಳು ಅಂತ ಬರಿಬೇಕು. 2 pi r into bracket r plus h ಚದರ್ ಮಾನಗಳು. ಮುಂದಿನ ಒಂದು ಪ್ರಶ್ನೆ ಭಿನ್ನಕದ ಮೇಲಿದೆ, ಶಂಕುವಿನ ಭಿನ್ನಕದ ಮೇಲೆ ಲೆಕ್ಕ ಏನೈತೆ ನೋಡಿ. ಒಂದು ಘನವು ಶಂಕುವಿನ ಭಿನ್ನಕದ ರೂಪದಾಗದ, ಅದರ ಎತ್ತರ 12 ಸೆಂಟಿಮೀಟರ್ ಅದ, ಭಿನ್ನಕದ ಎತ್ತರ 12 ಸೆಂಟಿಮೀಟರ್ ಇದೆ ಮತ್ತು ವೃತ್ತಾಕಾರದ ಪಾದಗಳ ತ್ರಿಜ್ಯಗಳು 10 ಮತ್ತು 5, ಒಂದು 5 ಸೆಂಟಿಮೀಟರ್, ಇನ್ನೊಂದು 10 ಸೆಂಟಿಮೀಟರ್ ಅದ. ಈ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲವನ್ನು ಕಂಡುಹಿಡೀರಿ ಅಂತ ಪ್ರಶ್ನೆ ಇದೆ. ನೇರ ಪ್ರಶ್ನೆ ಇದೆ. ದತ್ತಾಂಶಗಳನ್ನು ಸಂಗ್ರಹಿಸಿಕೊಂಡು ಸೂತ್ರ ಅಳವಡಿಸಿಕೊಂಡು ಲೆಕ್ಕಾಚಾರಕ್ಕೆ ಸಾಗೋಣ. ಸರಿ, ಇದು ಭಿನ್ನಕ್ಕೆ ಸಂಬಂಧಪಟ್ಟ ಹಾಗೆ R1 equal to ಬರೀರಿ 5 ಸೆಂಟಿಮೀಟರ್ ಬರೀರಿ. R2 ತ್ರಿಜ್ಯ, ಇನ್ನೊಂದು ಭಾಗದ ತ್ರಿಜ್ಯ 10 ಸೆಂಟಿಮೀಟರ್ ಇದೆ. ನೇರ ಎತ್ತರ ಎಚ್ ಈಕ್ವಲ್ ಟು ಎಷ್ಟಿದೆ? 12 ಸೆಂಟಿಮೀಟರ್ ಇದೆ. ಹೌದಾ? ನೀವು ಈ ಗಣದ ಮೇಲೆ ಓರೆ ಎತ್ತರ ಬೇಕಾಗ್ತೈತೇನೆ? ಎಲ್ಲ ಬೇಕಾಗ್ತೈತೇನ? ಬೇಕಲ್ಲ ಎಲ್ಲ. ಅಂದರೆ ಎಲ್ ಮೊದಲ ತಗೊಂಬಿಡ್ರಿ. L square is L is equal to under root h square plus R1 minus R2 ಮಾಡ್ತಾರೆ, R2 minus R1. ಇಲ್ಲಿ ಆದಷ್ಟು R2 minus R1 ಮಾಡಿದರೆ ಒಳ್ಳೇದಿಲ್ಲ, R2 ದೊಡ್ಡದು. ಎಚ್ ಸ್ಕ್ವೇರ್ 12ರ ವರ್ಗ, R2 10, ಇದು 5 ವರ್ಗ, 144 ಪ್ಲಸ್ 25, ಹತ್ತಿರ 5 ಹೋದ್ರೆ 5, 5ರ ವರ್ಗ 25, ಟೋಟಲ್ 169 ಆತ ನೋಡ್ರಿ. L equal to root 169 ಅಂದರೆ 13 ಸೆಂಟಿಮೀಟರ್ ಆತು. ಓರೆ ಎತ್ತರ ಒಂದು ಬೇಕಾಗ್ತಿತ್ತು, ಅದನ್ನೂ ಲೆಕ್ಕಾಚಾರ ಮಾಡ್ಕೊಂಬಿಟ್ರಿ. ಓರೆ ಎತ್ತರ ಈಕ್ವಲ್ ಟು 13 ಸೆಂಟಿಮೀಟರ್ ಸಿಕ್ತು. ಇನ್ನೇನು ಮಾಡಬೇಕು? ಪ್ರಶ್ನೆಗೆ ಹೋಗೋಣ. ಈ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ನೋಡ್ರಿ, ಟೋಟಲ್ ಸರ್ಫೇಸ್ ಏರಿಯಾ, ಭಿನ್ನಕದ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಭಿನ್ನಕದ total surface area pi into bracket R1 plus R2 into L. ಇದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೊಡ್ತದೆ. ಇದಕ್ಕೆ ಮೇಲಿಂದ ಕೆಳಗಿಂದ ವಿಸ್ತೀರ್ಣ ಕೊಡಿಸ್ಕೋಬೇಕು. Pi R1 square plus pi R2 square ಅಂದರೆ pi into bracket R1 square plus R2 square. ಒಪ್ತೀರಿ? Pi R1 square ಮ್ಯಾಲಿಂದ ಕೆಳಗಿಂದ ಪೈ R2 square, ಅಥವಾ ಅದು ಅದ್ರ ಬದಲು ತೊಗೊಂಡು ನಡೀತೈತೆ, ಏನು ತೊಂದರೆ ಇಲ್ಲ. ಅವೆರಡು ಕೂಡಿಸ್ಕೋಬೇಕಲ್ಲ. ಈಗ ಪೈ ಪೂರ್ತಿ ಹೊರಗೆ ತೆಗೆದ್ಬಿಡ್ರಿ, ಪೈ ಹೊರಗೆ ತೊಗೊಂಬಿಡ್ರಿ. R1 plus R2 into ಓರೆ ಎತ್ತರ L plus R1 square plus R2 square. ಈ ಸ್ಟೆಪ್ನಾಗ ಬೆಲೆ ಹಾಕೋನು. ಪೈದ ಬೆಲೆ ಏನ್ರಿ ನಿರ್ದಿಷ್ಟ ಹಾಕಂದಾನ ನೋಡ್ರಿ, ಇಲ್ಲ ಅಂದ್ರೆ ನಾವು 22/7 ಹಾಕಬೇಕು. 22 ಏಳು ಅಂಶ ಬರ್ಕೋರಿ. Bracket R1 plus R2 ತ್ರಿಜ್ಯಗಳನ್ನು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. 5 ಅದ, ಒಂದು 10 ಅದ, 5 10, 5 ಪ್ಲಸ್ 10 ಓರೆ ಎತ್ತರ ಈಗ ತಾನೇ ಕಂಡುಹಿಡ್ಕೊಂಡ್ರೆ 13 ಪ್ಲಸ್ 5ರ ವರ್ಗ ಪ್ಲಸ್ 10ರ ವರ್ಗ.
22/7 into bracket 10 5 15 ಗುಂಡ್ಲೆ 13 plus 5ರ ವರ್ಗ 25, 10ರ ವರ್ಗ 100, 22 7 ಅಂಶ ಇಂಟು ಬ್ರಾಕೆಟ್ 15 13 ಎಷ್ಟು? 195 ಅಲ್ಲ, ಪ್ಲಸ್ 195 ಪ್ಲಸ್ 125 ಅಲ್ಲ, ಇವೆರಡು ಕೂಡಿಸಿದ್ರೆ 100 ಮತ್ತು 25 ಕೂಡಿಸ್ಬೇಕಲ್ಲ, 125 ಎರಡು ಕೂಡಿಸ್ರಿ. 22/7 ಇಂಟು ಈ ಐದು ಇದಕ್ಕೆ ಹಾಕ್ರಿ 210, 120. ಟೋಟಲ್ ಎಷ್ಟಾಯ್ತು? 320. ಸರಿ ಐತ್ಲ? ಏಳರಲ್ಲಿ ಕಡೆ ಹೋಗ್ತೈತೆ ನೋಟದ, ಹೋಗಂಗಿಲ್ಲ. ಏನು ಮಾಡೋರಿ ಈಗ? ಈ 320 ಮತ್ತು 22 ಗುಣಿಸ್ರಿ, ಆಮೇಲೆ ಏಳೆ ಭಾಗಿಸ್ರಿ. ಒಂದು ನಿಮಿಷ. 320 ಇಂಟು 22 ಎಷ್ಟು ಬಂತು? 7040. 7040 ಏಳೆ ಭಾಗಿಸಿ ಹೇಳ್ರಿ ಉತ್ತರ. ನೋಡೋಣ ಯಾರು ಕರೆಕ್ಟ್ ಹೇಳ್ತೀರಿ. ಡಿವೈಡೆಡ್ ಬೈ 7. ಇವೆಲ್ಲ ಮಾಡ್ಲಿಕ್ಕೆ ಬರ್ಬೇಕು ನಿಮಗೆ ಸರಿಯಾಗಿ. ಬೇಗ ಉತ್ತರ ಹೇಳಬೇಕು. ಮಾಡ್ರಿ. 1005.7 ಕರೆಕ್ಟ್ ಐತಿ. 1005.7 ಏನಿದೆ ವಿಸ್ತೀರ್ಣ ಅಲ್ಲ, ಚದರ ಸೆಂಟಿಮೀಟರ್. ಭಿನ್ನಕದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿದು 1005.7 ಚದರ ಸೆಂಟಿಮೀಟರ್ ಆಯ್ತು. ಇನ್ನು ಏನು ಕಂಡುಹಿಡಿಬೇಕು? ಇನ್ನೂ ಏನು ಕಂಡುಹಿಡಿಬೇಕು ಲೆಕ್ಕದಾಗ? ಘನಫಲ ಕಂಡುಹಿಡಿಯುತ್ತಲ್ಲ ನೋಡ್ರಿ, ಲೆಕ್ಕ ನೋಡ್ರಿ. ಮೇಲ್ಮೈ ಈ ಗಣದ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಅಂದ್ರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿದು ಘನಫಲ ಕಂಡುಹಿಡಿಬೇಕು. 1/3 pi h into bracket ಐತಲ್ಲ, ಸೂತ್ರ ಹಾಕ್ಬೇಕು. ಈಗ ಘನಫಲ ಪಿ ಈಕ್ವಲ್ ಟು ಘನಫಲ V equal to 1/3 pi h into bracket r1 square plus r2 square plus r1 into r2. 1/3 pi h into bracket r1 square plus r2 square plus r1 r2. 1/3 into 22/7 into ನೇರ ಎತ್ತರ 12 ಅದ, h12 12 into bracket r1 square plus r2 square plus r1 r2. r1 square ಎಷ್ಟು? ಐದಲ್ಲ, 5 10 ಐತಲ್ಲ, 5 ಗುಂಡ್ಲೆ 10, 5 10 ಅದಾವಲ್ಲ ತ್ರಿಜ್ಯಗಳು ಏನ್ರು, 5 10 ಅದಾವಲ್ಲ, ಸರಿ.
ಮೂರು ಒಂದಲೇ ಮೂರು ನಾಲ್ಕಲೇ ಇದನ್ನಷ್ಟು ಕಡ್ದ ಹೊಡಿಬೋದು. ನಾಲ್ಕು ಏಳು ಅಂದರೆ 88/7 ಆಯ್ತಿದು. ಇಂಟು ಬ್ರಾಕೆಟ್ ಐದರ ವರ್ಗ 25, ಹತ್ತರ ವರ್ಗ 100, ಹತ್ತೈದಲೇ 50, 125, 125. ಸಾರಿ, ಡೈರೆಕ್ಟ್ ಬರೆದು ಬಿಡಲ್ಲ. 175 ಆಕೈತ್ಲ ಎಲ್ಲ ಕೂಡಿಸಿದ್ರೆ 100, 50, 25, 175. 175ಗೆ 88ಲೆ ಗುಣಿಸ್ರಿ, ಎಷ್ಟು ಹೋಗ್ತದ ನೋಡಿರಿ. ಏಳು ಒಂದಲೇ ಏಳು, ಎರಡಲೇ 14, ಏಳು ಐದಲೇ 35, ಅಂದರೆ 88 25 ಗುಣಿಸ್ರಲಿ ಎಷ್ಟು? 2000, 2200. ಏನಿದೆ ಘನಫಲ ಅಲ್ಲ, ಕ್ಯೂಬಿಕ್ ಸೆಂಟಿಮೀಟರ್ ಬರೀತೀರೋ ಏನು ಬರೀತೀರಿ? ಕ್ಯೂಬಿಕ್ ಸೆಂಟಿಮೀಟರ್ ಬರಿಬೇಕಲ್ಲ ಘನಫಲ. ಇಷ್ಟಾದ್ರೆ ಪೂರ್ಣ ಆಯ್ತಲ್ಲ ಇದು ಪರಿಹಾರ. ಸರಿ.